ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನರು ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು Calvary vagdhana ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆರೆಮೀಯ ಮೂವತ್ತೊಂಬತ್ತನೇ ಅಧ್ಯಾಯ ಹದಿನೆಂಟನೇ ವಚನ, ನೀನು ನನ್ನಲ್ಲಿ ಭರವಸೆ ಭರವಸೆವಿಟ್ಟ ಕಾರಣ ನಿನ್ನನ್ನು ರಕ್ಷಿಸೇ ರಕ್ಷಿಸುವೆನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ಯೆರೆಮೀಯನಿಗೆ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ, ನೀನು ನನ್ನಲ್ಲಿ ಭರವಸೆವಿಟ್ಟ ಕಾರಣ ನಿನ್ನನ್ನು ರಕ್ಷಿಸೇ ರಕ್ಷಿಸುವೆನು ಎಂಬುದಾಗಿ ಪ್ರಿಯರೇ. ಯೆರೆಮೀಯನಿಗೆ ಬಂದಂತ ಅವಮಾನ, ಸೆರೆಲ್ ಬಿದ್ದಂತ ಪರಿಸ್ಥಿತಿಯಲ್ಲಿ ಅವ್ರಿಗೆ ಹೇಳ್ತಿದ್ದಾರೆ, ನೀನು ಭಯ ಪಡಬೇಡ, ನಾನು ನಿನ್ ನೀನು ನನ್ನಲ್ಲಿ ಭರವಸೆ ಇಟ್ಟ ಕಾರಣ ನಾನು ನಿನ್ನನ್ನು ರಕ್ಷಿಸೇ ರಕ್ಷಿಸುವೆನೆಂಬುದಾಗಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂತ ಅಂತ ಅವಮಾನ ಸ್ಥಿತಿಗಳು, ನಿಂದೆಗಳು, ಕಷ್ಟಗಳು, ಭಯಂಕರ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಎಷ್ಟೇ ಎದುರಾಗ್ಲಿ ಪ್ರಿಯರೇ, ನಾವು ಭಯಪಡುವಂತರಾಗಿರ್ಬಾರ್ದು. ಯಾಕಂದ್ರೆ ಸರ್ವಶಕ್ತನಾದ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ ಎಂಬುದಾಗಿ, ನೀನು ನನ್ನಲ್ಲಿ ಭರವಸೆವಿಟ್ಟ ಕಾರಣ ನಾನು ನಿನ್ನನ್ನು ರಕ್ಷಿಸೇ ರಕ್ಷಿಸುವೆನೆಂಬುದಾಗಿ. ಪ್ರಿಯ ದೇವ್ರ ಮಕ್ಕಳೇ, ನಾವು ನೀವು ದೇವ್ರ ಮೇಲೆ ಭರವಸೆ ಉಳ್ಳ ಮಕ್ಕಳಾಗಿದ್ದು ನಂಬಿಕೆ ವಿಶ್ವಾಸದಿಂದ ನಾವು ಜೀವಿಸುವಂತರಾಗಿರ್ಬೇಕು. ಆತನು ನಮ್ಮನ್ನು ರಕ್ಷಿಸೇ ರಕ್ಷಿಸುವೆನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯ. ನಮಗ್ ಸಮಸ್ಯೆಗಳು ಬರ್ಲಿ, ಕಷ್ಟಗಳು ಬರ್ಲಿ, ನಾವು ಭಯ ಪಡ್ತೇವೆ. ಇನ್ನೊಬ್ರ ಮೇಲೆ ಇನ್ನೊಬ್ಬರ ಮೇಲೆ ನಾವು ಆಧಾರ ಆಗಿರ್ತೀವಿ. ನಮಗೆ ಯಾರು ಸಹಾಯ ಮಾಡೋರು, ನಮ್ಗೆ ಎಂಥ ಪರಿಸ್ಥಿತಿ ಎದುರಾಗಿದೆ ಅಂತ ಹೇಳಿ ನಾವು ದುಃಖಿತರಾಗಿರ್ತೀವಿ ಪ್ರಿಯ. ಆದ್ರೆ ನಾವು ದೇವ್ರ ಮೇಲೆ ಭರವಸೆ ಇಡುವಂತರಾಗಿರ್ಬೇಕು. ಈ ಮುಂಜಾನೆ ಸಮಯ ಯಾವ ಪರಿಸ್ಥಿತಿಗಳು ನೋಡಿ ನಂಬಿಕೆ ಇಲ್ಲದಂತರಾಗಿದ್ರು, ಭರವಸೆಯನ್ನು ಕಳ್ಕೊಂಡಿಂತ ಪರಿಸ್ಥಿತಿಲಿ, ಬಲವಂತ ಸ್ಥಿತಿಯಲ್ಲಿ ಜೀವಿಸ್ತಾ ಇದ್ರು ಪ್ರಿಯರೇ. ಆದ್ರೆ ಭಯ ಪಡಬೇಡಿ. ದೇವರು ಯೆರೆಮೀಯನಿಗೆ ವಾಗ್ದಾನ ಮಾಡಿದಂತ ದೇವರು ಈ ಮುಂಜಾನೆ ಸಮಯ ನಮಗೆ ನಿಮ್ಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಾವು ದೇವ್ರ ಮೇಲೆ ಭರವಸೆ ಉಳ್ಳವರಂತರಾಗಿರ್ಬೇಕು. ನಮ್ಮ ಎಷ್ಟೇ ನಾವು ಬಲವಂತ ಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಎದುರಾಗ್ಲಿ, ದೇವ್ರು ನಮ್ಮ ಬಲವಂತ ಸ್ಥಿತಿ ಎಲ್ಲ ದೇವ್ರು ತೆಗೆದು ನಮ್ಗೆ ಒಳ್ಳೆ ಬಲಪಡಿಸುವಂತ ದೇವರು, ಆತ ನಮ್ಮನ್ನು ರಕ್ಷಿಸುವಂತ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಸಹ ಆತ ನೆರವೇರಿಸುವಂತರಾಗಿದ್ದಾರೆ ಪ್ರಿಯರೇ. ಆಮೇನ್. ಮತ್ತು ಈ ವಾಗ್ದಾನವು ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ನಿಜವಾಗ್ಲೂ ದೇವರು ಈ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಮಾರ್ಪಡಿಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳ ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ತಂದೆ ನೀವು ಮಾರ್ಪಡಿಸುವಂತ ದೇವರಪ್ಪ. ತಂದೆ ದೇವರು, ಎಷ್ಟು ಜನರು ನಂಬಿಕೆ ಇಲ್ಲದಂತೆ, ವಿಶ್ವಾಸ ಇಲ್ಲದಂತೆ, ಎಷ್ಟು ಜನರು ಬಲವಂತ ಸ್ಥಿತಿಯಲ್ಲಿ ಎಷ್ಟು ಯಾವ ಕಷ್ಟಗಳು ನೋಡಿ ಕಣ್ಣೀರಿಡ್ತಿದ್ರು ಪ್ರಭಾ. ಈ ಮುಂಜಾನೆ ಸಮಯ ತಂದೆ ನೀವು ವಾಗ್ದಾನ ಮಾಡಿರ್ ಪ್ರಭಾ, ನೀವು ನನ್ನಲ್ಲಿ ಭರವಸೆ ಇಟ್ಟ ಕಾರಣ ನಿಮ್ಮನ್ನು ರಕ್ಷಿಸೇ ರಕ್ಷಿಸುವೇನೆಂಬುದಾಗಿ ತಂದೆ ಯಾವ ವಿಷಯದಲ್ಲಿ ನಂಬಿಕೆ ಇಲ್ಲದಂತ ಜೀವಿತದಲ್ಲಿ ಜೀವಿಸ್ತಿದ್ರು ಪ್ರಭಾ, ಅವರಿಗೆ ನಿನ್ನ ಮೇಲೆ ಭರವಸೆ ಉಳ್ಳ ಮಕ್ಕಳಾಗಿ ಜೀವಿಸುವಂತೆ ಪ್ರಭಾ, ಅವರಿಗೆ ಆತ್ಮ ಬಲದಿಂದ ತುಂಬಿಸು ಪ್ರಭಾ. ಅವ್ರ ಕಷ್ಟಗಳು ನೋಡಿ, ಸಮಸ್ಯೆಗಳು ನೋಡಿ, ನಿಂದೆಗಳು, ಅವಮಾನ ಸ್ಥಿತಿಗಳು ನೋಡಿ ಪ್ರಭಾ, ಅವರಿಗೆ ಭಯದಲ್ಲಿದ್ದಂಥವ್ರ ಜೀವಿತನು ಪ್ರಭಾ ಎಲ್ಲ ಬಿಡುಗಡೆ ಮಾಡ್ತಿದೆ ಪ್ರಭಾ. ಈ ಮುಂಜಾನೆ ಸಮಯ ತಂದಿ ಅವ್ರನ್ನ ರಕ್ಷಿಸ್ತೀನಿ ಎಂಬುದಾಗಿ ತಂದಿ ನೀವು ವಾಗ್ದಾನ ಮಾಡ್ತಿದ್ರು ಪ್ರಭಾ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ತಾರೆ ಪ್ರಭಾ. ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದಿ ಅವರಿಗೆ ವಾಗ್ದಾನ ಆಶೀರ್ವಾದಕರ ತಂದಿ ಮಾರ್ಪಡಿಸು ತಂದಿ. ಅವನು ಪ್ರಭಾ ಮುಂಜಾನೆ ಸಮಯ ತಂದಿ ಪ್ರಾರ್ಥನೆ ಮಾಡ್ಕೊಳ್ಳುವಂತೆ ಕೃಪೆ ಮಾಡಿದಕ್ಕಾಗಿ ಸ್ತೋತ್ರ ಏಸಯ್ಯ. ಎಷ್ಟು ಜನರು ಯಾವ ವಿಷಯದಲ್ಲಿ ತಂದಿ ಕಣ್ಣೀರಿಡ್ತಿದ್ದಾರೆ ಪ್ರಭಾ, ಅವ್ರ ಕಣ್ಣೀರೆಲ್ಲ ಬಿಡುಗಡೆ ಮಾಡು ಪ್ರಭಾ. ದುಃಖದಿಂದ ಇದ್ದಂಥವ್ರಿಗೆ ದುಃಖದಿಂದ ಬಿಡುಗಡೆ ಮಾಡು ಪ್ರಭಾ. ಎಷ್ಟು ಜನರು ಸಾಲ ಹಿಂಸೆ, ಕೋರ್ಟ್ ಕೇಸ್ ವಿಷಯ, ಗರ್ಭಫಲ ವಿಷಯ, ಯಾವ ವಿಷಯದಲ್ಲಿ ತಂದಿ ದುಃಖಿತರಾಗಿದ್ರು ಪ್ರಭಾ, ಅವರು ಎಲ್ಲ ವಿಷಯದಿಂದ ಬಿಡುಗಡೆ ಮಾಡಿ ಅವರ ಜೀವಿತದಲ್ಲಿ ಒಳ್ಳೆ ಒಂದು ಬಲ ಹೊಂದ್ಕೊಳ್ಳುವಂತೆ ಒಳ್ಳೆ ರೀತಿಯಾಗಿ ಅವರು ಸಹಾಯಕನಾಗಿದ್ದು ನಡೆಸು ಪ್ರಭಾ. ತಂದೆ ದೇವರವ್ರು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದ ಕಾರಣ ಅವ್ರು ನೀನು ರಕ್ಷಿಸ್ತಾನೆ ಎಂಬುದಾಗಿ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ಈ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾರೆ ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ತಂದೆ ಆಶೀರ್ವಾದಕರವಾಗಿ ತಂದೆ ನೀವೇ ಮಾರ್ಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಮತ್ತು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳಿದ್ರು ತುಂಬಾ ಸಂತೋಷ. ಮತ್ತು ನೀವು ಕೇಳಿ ಆತ್ಮಬಲ ಹೊಂದ್ಕೊಂಡಿದ್ದ ಹಾಗೆ ಅನೇಕರಿಗೆ ವಾಗ್ದಾನ ಶೇರ್ ಮಾಡ್ರಿ. ಮತ್ತು ಇನ್ನು ಯಾರಾದರೂ ಫಸ್ಟ್ ಟೈಮ್ ಚಾನಲ್ ನೋಡುವುದಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ನೊಬ್ಬರಿಗೆ ತಿಳಿಯಪಡಿಸ್ರಿ. ಮತ್ತು ಯಾಕಂದ್ರೆ ಪ್ರತಿ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಲ್ಲರೂ ಕೇಳಿ ಆತ್ಮಬಲ ಹೊಂದ್ಕೊಡ್ರಿ. ಯಾವ ವಿಷಯದಲ್ಲಿ ನೀವು ದುಃಖಿತರಾಗಿ, ಯಾವ ವಿಷಯದಲ್ಲಿ ಬಲಹೀನತೆ ಸ್ಥಿತಿಯಲ್ಲಿ ಇದ್ರು ಪ್ರಿಯರೇ, ಮುಂಜಾನೆ ಸಮಯ ದೇವರು ನಮಗೆ ವಾಗ್ದಾನ ಮಾಡಿದರೆ ವಾಗ್ದಾನ ನಮ್ಮ ಜೀವಿತದಲ್ಲಿ ಆತನ ನೆರವೇರಿಸ್ತಾರೆ. ಆತನ ನಮ್ಮೊಟ್ಟಿಗಿರುವಂತ ದೇವರು, ನಮ್ಮನ್ನು ರಕ್ಷಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ಪ್ರಿಯರೇ ಈ ವಾಗ್ದಾನ ಅನೇಕರಿಗೆ ತಿಳಿಯಪಡಿಸ್ರಿ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.